ಆದರೆ ಅದು ಆಯುಷ್ ಇಲಾಖೆಗೆ ಆ, ನಾನು ಅಭಿನಂದನೆ ಸಲ್ಲಿಸ್ತಾ ಆ, ಜೈ ಹಿಂದ್, ಜೈ ಭಾರತ್.
ನಾಗೂರು ಆಯುರ್ವೇದ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ಈ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದ್ಗಡೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿಯವರೆಗೆ ಆರ್ ಕೆ ಎಂ ಕಾಲೇಜಿನ ಪ್ರಾಂಶುಪಾಲರಂತ ಜಿಬಿಜಿನಿ ಸರ್ ಏನು ನಾ ದಿನನಿತ್ಯ ದಿನಚರಿ ಹಾಗೂ ಋತುಚರ್ಯವನ್ನು ಯೋಗಾಸನ ಹಾಗೂ ಪ್ರಾಣಾಯಾಮವನ್ನು ದಿನನಿತ್ಯ ನಾವು ಜೀವನದಲ್ಲಿ ಅಳ ಅಳವಡಿಸಿಕೊಂಡಿದ್ದೇ ಆದ್ರೆ ಆ ಹೆಲ್ತ್ ಇನ್ಶೂರೆನ್ಸ್ ಅವಶ್ಯಕತೆ ಇಲ್ಲ ಅನ್ನುವ ಒಂದು ಒಂದು ಒಳ್ಳೆಯ ಸಂದೇಶದೊಂದಿಗೆ ಅವರಿಗೆ ನಾನು ನಮ್ಮ ಇಲಾಖೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ನಾಗೂರು ಆಯುರ್ವೇದ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ವಸ್ತ್ರ ಸರ್ ಅವರು ಈ ಒಂದು ಯೋಗ ನಡಿಗೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತ ಕೇಳ್ಕೊತಾ ಇದ್ದೇನೆ.
ಇವತ್ತು ನಮ್ಮ ಯೋಗ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ಭಾರತದ ಪರಂಪರೆ, ಭಾರತದ ಸಂಸ್ಕೃತಿ ಗಲ್ಲಿಯಿಂದ ದಿಲ್ಲಿವರೆಗೆ ಮುಟ್ಟಿ, ದಿಲ್ಲಿಯಿಂದ ಪಾರಾಗಿ ಮುಂದೆ ಹೋಗಿ ಇಡೀ ವಿಶ್ವವನ್ನೇ ಪ್ರಸರಿಸಿದೆ. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು, ಡಿಸೆಂಬರ್ ಹದಿನಾಲ್ಕರಂದು ಯುನೈಟೆಡ್ ನೇಷನ್ ಆರ್ಗನೈಸೇಷನ್ದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ಮೋದಿಜಿಯವರು ಈ ಒಂದು ಯೋಗ ದಿನಾಚರಣೆಯ ಬಗ್ಗೆ ಪ್ರಸ್ತಾಪವನ್ನು ಇಟ್ಟಾಗ ಸುಮಾರು ಒಂದು ನೂರ ಎಪ್ಪತ್ತೇಳು ಮಿತ್ರ ರಾಷ್ಟ್ರಗಳು, ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ನ ಒಂದೂರ ಎಪ್ಪತ್ತೇಳು ಮಿತ್ರ ರಾಷ್ಟ್ರಗಳು ಇದಕ್ಕೆ ಧ್ವನಿಗೂಡಿಸಿ ಒಪ್ಪಿಗೆಯನ್ನು ನೀಡಿದರು. ಅಂದಿನಿಂದ ಅದರ ಮಾರನೇ ವರ್ಷ ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ಈ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆ, ಯೋಗ ದಿನಾಚರಣೆ ಮಾಡಬೇಕೆಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಅವತ್ತಿನಿಂದ ಇವತ್ತಿನವರೆಗೂ ಹನ್ನೊಂದು ವರ್ಷ ಗತಿಸಿದೆ. ಇವತ್ತಿಂದು ಹನ್ನೊಂದನೇ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆ ಈ ಬರುವ ಇಪ್ಪತ್ತೊಂದು. ನಮ್ಮ ದೇಶದ ಇನ್ನೊಂದು ಘೋಷವಾಕ್ಯ ಅಂದ್ರೆ ವಸುದೈವ ಕುಟುಂಬಕಂ. ಇಡೀ ಜಗತ್ತೇ ಒಂದು ಕುಟುಂಬ. ಇಡೀ ಜಗತ್ತಿನ ಒಂದು ಆರೋಗ್ಯ, ಎಲ್ಲ ಕುಟುಂಬ ಸದಸ್ಯರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಈ ಯೋಗ ಕೇವಲ ಒಂದು ಸಾಧನ, ಇದೇ ಒಂದೇ ಮಾತ್ರ ಸಾಧನ ಅಂತ ಹೇಳಿ ನಮ್ಮ ಪತಂಜಲಿ ಮಹರ್ಷಿಯವರು ಹೇಳಿದಂತಹ ಯೋಗ ಸೂತ್ರಗಳನ್ನು, ಅಷ್ಟಾಂಗ ಯೋಗಗಳನ್ನು ನಾವೆಲ್ಲರೂ ದಿನನಿತ್ಯದಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಒಂದು ಯೋಗ ರ್ಯಾಲಿ ಮಾಡ್ಕೊಂತ ಈಗ ಬಂದೆವು ನಾವು. ಕೆಲವು ವಿದ್ಯಾರ್ಥಿಗಳಿಗಾಗ್ಲಿ, ಸಿಬ್ಬಂದಿಯವರಿಗಾಗ್ಲಿ ಯಾರಿಗಾದ್ರೂ ಅನ್ಸಿರ್ಬೋದು ಈ ಯೋಗ ರ್ಯಾಲಿಯಿಂದ ಏನ್ ಮಹತ್ವ ಆಯ್ತು ಅಂತ.
ಮೊದಲಿಗೆ ನಾವು ಕೆಲವು ವರ್ಷಗಳ ಹಿಂದೆ ಬೆಳಗಿನ ಒಂದು ವಾಕಿಂಗ್ ಜಾಗಿಂಗ್ ಹೋದಾಗ ನೋಡ್ತಿದ್ದೇವೆ, ಎಲ್ಲರೂ ತಮ್ಮ ತಮ್ಮ ಒಂದು ವಾಕಿಂಗ್ ಇದರಲ್ಲಿ ಅಷ್ಟೇ ಇರ್ತಿದ್ರು, ಯಾರು ಯೋಗ ಪ್ರಾಣಾಯಾಮ ಯಾರು ಮಾಡ್ತಿರ್ಲಿಲ್ಲ. ಈಗ ನೀವು ಬೆಳಿಗ್ಗೆ ಎದ್ದು ಎಲ್ಲಾದ್ರೂ ಹೋಗಿ ಗ್ರೌಂಡ್ ನಲ್ಲಿ ಪ್ರತಿಯೊಬ್ರು ವಾಕಿಂಗು, ತಮ್ಮ ಜಾಗಿಂಗ್ ಆಗ್ಲಿ, ಜಿಮ್ ಆಗ್ಲಿ, ಯಾವುದೇ ಒಂದು ಅತ್ಯಾಧುನಿಕ ಕ್ರಿಯೆಗಳ ಜೊತೆಗೆ ನಮ್ಮ ಅಷ್ಟಾಂಗ ಯೋಗದಲ್ಲಿ ಯಾವುದಾದ್ರೂ ಒಂದನ್ನು ಅಳವಡಿಸಿಕೊಳ್ಳುತ್ತಾರೆ. ಇದು ಒಂದು ನಮ್ಮ ಈ ರ್ಯಾಲಿ ಮಾಡೋದ್ರಿಂದ ಪ್ರಚಾರ, ಯೋಗದ ಒಂದು ಪ್ರಚಾರ ಮಾಡುವ ಒಂದು ಫಲಸಿದ್ಧಿ ಆಗಿದೆ ಅಂತ ನಾವು ಹೇಳ್ಬೋದು. ಇನ್ನು ನಾಳೆ ನಡೆಯುವಂತ ಇಪ್ಪತ್ತೊಂದನೇ ತಾರೀಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೆಯುವಂತ ಸಾಮೂಹಿಕ ಯೋಗ ಪ್ರದರ್ಶನದಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಯಶಸ್ವಿಗೊಳಿಸೋಣ ಅಂತ ನಮ್ಮ ಮಹಾವಿದ್ಯಾಲಯದ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಅವರು ಅಷ್ಟಾಂಗ ಯೋಗಗಳ ಬಗ್ಗೆ ಹಾಗೂ ದಿನನಿತ್ಯ ನಾವು ವಾಕಿಂಗ್ ಅಲ್ಲಿ ಯೋಗ ಮಾಡಿದರೆ ಹಾಗೂ ನಮ್ಮ ದೇಹ ಸದೃಢವಾಗಿರ್ತದೆ ಎಂಬ ಸಂದೇಶದೊಂದಿಗೆ ಇವತ್ತು ಈ ಯೋಗ ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರೆ ಅವರಿಗೆ ನಾನು ಇಲಾಖೆ ಪರವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಈಗ ಎ ವಿ ಎಸ್ ಆಯುರ್ವೇದ ಮಹಾವಿದ್ಯಾಲಯದ ಮಧುರಾ ಅನ್ನೋ ವಿದ್ಯಾರ್ಥಿನಿ ಈ ಒಂದು ಯೋಗ ಜಾಥಾವನ್ನು ಉದ್ದೇಶಿಸಿ, ಯೋಗ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳ್ಕೊಳ್ತಾರೆ.
आप सभी को मेरा प्रणाम। मैं B L D A V S Ayurvedic महाविद्यालय की छात्रा हूँ। पैसों के पीछे दौड़ रहा है मन, रोगों से पीड़ित सबका तन। योग को तुम योग को तुम अपनाओ, क्योंकि स्वास्थ्य ही सबसे बड़ा धन। जैसे कि आप सभी लोग जानते हैं, इक्कीस जून को अंतर्राष्ट्रीय योग दिवस मनाया जाता है। योग भारत प्राचीन परंपरा का एक अमूल्य उपहार है। भारत भारत जैसे कि सबको जा, सब जानते हैं, पाँच हजार वर्ष पहले योग की शुरुआत हुई थी। योग एक शारीरिक और मानसिक एकता का प्रतीक है। इस दिवस को मनाने का उद्देश्य सभी लोगों को योग का महत्व समझाना, योग से होने वाले फायदे बताना और योग के प्रति लोगों को प्रोत्साहित करना है। कोरोना महामारी ने आप सभी को यह एहसास कराया है कि मनुष्य जीवन में स्वास्थ्य को कितना अधिक महत्व है। इसमें योग सबसे बड़ा माध्यम है। इसलिए कुछ उच्च शिक्षण संस्थाओं में, महाविद्यालयों में, तांत्रिकी विद्यालयों में और वैद्यकीय महाविद्यालयों में योग का शिक्षण अनिवार्य किया है। इसलिए Karanataka सरकार ने सरकारी विद्यालयों और महाविद्यालयों में योग का शिक्षण शुरू किया है। इसलिए प्रत्येक व्यक्ति को प्रतिदिन योग अवश्य करना चाहिए। योग करो इसलिए नहीं कि आप बीमार हो, इसलिए क्योंकि आपको हमेशा स्वस्थ रहना है। इस प्रकार जो करेगा योग वह रहेगा निरोग, जो करेगा योग वह रहेगा निरोग। धन्यवाद।
ಎ ವಿ ಎಸ್ ಕಾಲೇಜಿನ ವಿದ್ಯಾರ್ಥಿನಿಯಾದ ಮಧುರಾ ಅನ್ನೋ ವಿದ್ಯಾರ್ಥಿನಿ, ದಿನನಿತ್ಯ ನಾವು ಶಾಲಾ ಕಾಲೇಜುಗಳಲ್ಲಿ ಯೋಗ ಅವಶ್ಯ, ನಾವು ದಿನನಿತ್ಯ ಯೋಗ ಮಾಡಿದರೆ ಆರೋಗ್ಯವನ್ನು ಸದೃಢವಾಗಿ ಇಟ್ಟುಕೊಳ್ಳೋದ್ರ ಬಗ್ಗೆ ಸಾಕಷ್ಟು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತು ಮಾತಾಡಿದಂಥ ವಿದ್ಯಾರ್ಥಿನಿಗೆ ನಾನು ಇಲಾಖೆಯ ಪರವಾಗಿ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮಹಾ A V S P L D Ayurveda ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಅಶೋಕ್ ಪಾಟೀಲ್ ಸರ್ ಅವರು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತು ಒಂದೆರಡು ಮಾತುಗಳನ್ನು ಹೇಳ್ಕೊಂತ ಅವ್ರು ಕೇಳ್ಕೊತಾ ಇದ್ದಾರೆ.
ನೆರೆದಿರುವ ಎಲ್ಲ ಜಿಲ್ಲಾಧಿಕಾರಿ ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಯೋಗ ಜಾಗೃತಿ ಜಾಥಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿದ್ದು ತುಂಬ ಸಂತೋಷದ ವಿಷಯ. ಜನಸಾಮಾನ್ಯರಲ್ಲಿ ಯೋಗದ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ನಾವೆಲ್ಲ ಏನು ಈ ಕಾರ್ಯಕ್ರಮಗಳನ್ನು, ನಿರಂತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾ ಆಯುಷ್ ಅಧಿಕಾರಿಗಳ ಕಚೇರಿ ಸಿಬ್ಬಂದಿ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಸಿಬ್ಬಂದಿ ಹಾಗೂ ನಮ್ಮ ಎಲ್ಲ ಆಯುರ್ವೇದ ಮಹಾವಿದ್ಯಾಲಯಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡಿ ಇವತ್ತು ಬಿಜಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ತಾವೆಲ್ಲ ಸಂಚರಿಸಿ ಜನಸಾಮಾನ್ಯರಿಗೆ ಯೋಗದ ಜಾಗೃತಿಯನ್ನು ಮೂಡಿಸಿ ಮೂಡಿಸಿದ್ದು ಸಾರ್ಥಕ ಎನಿಸಿದೆ. ಮುಖ್ಯವಾಗಿ ಜನರಲ್ಲಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿವಸನಾದ್ರೂ ಅವರು ಈ ಫಿಸಿಕಲ್ ಎಕ್ಸರ್ಸೈಸಸ್, ಅದೇ ರೀತಿಯಾಗಿ ಯೋಗದ ಅಭ್ಯಾಸವನ್ನು ರೂಢಿಸಿಕೊಂಡಿದ್ದೇ ಆದರೆ ನಾವು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ರಿಸ್ಕ್ ಫ್ಯಾಕ್ಟರ್ಸ್ಗಳಿಂದ ದೂರವಾಗಿ ಅನೇಕ ರೋಗಗಳಿಂದ ಮುಕ್ತಿ ಹೊಂದುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅದೇ ರೀತಿಯಾಗಿ ಜನರಿಗೆ ಈ ಡಿಟಾಕ್ಸಿಫಿಕೇಶನ್ ಥೆರಪೀಸ್, ಯೋಗ ಕ್ರಿಯೆಗಳ ಒಂದು ಅನುಭೂತಿಯನ್ನು ಕೂಡ ಕೊಡಬೇಕಾಗಿದೆ. ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಸರಳ ವಿಧಾನಗಳಾದ ಈ ಜಲನೇತಿ, ಸೂತ್ರನೇತಿ ಮತ್ತು ಪ್ರಾಣಾಯಾಮ ಇಂತಹ ಅನೇಕ ಸುಲಭ ಹಾರೈಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಇಲ್ಲಿಯವರೆಗೆ ದಿನನಿತ್ಯ ಯೋಗ ಮಾಡಿದರೆ ನಾವು ನಮ್ಮ ಆರೋಗ್ಯವನ್ನು ಸ್ವಾಸ್ಥ್ಯವನ್ನಾಗಿ ಇಟ್ಕೋಬಹುದು. ಹಾಗೂ ವಿಶ್ವಾದ್ಯಂತ ಇವತ್ತು ಯೋಗ ದಿನಾಚರಣೆ ದಿನಾಂಕ ಇಪ್ಪತ್ತೊಂದು ಜೂನ್ ಅಂದು ನಾವು ವಿಶ್ವಾದ್ಯಂತ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಬಲ್ಲಿ ಯೋಗ ಯೋಗ ಜಾಗೃತಿ ಮೂಡಲಿ ಅನ್ನೋ ಸಂದೇಶದೊಂದಿಗೆ ಮಾತನಾಡಿದಂತಹ A V S B L D Ayurveda ಮಹಾವಿದ್ಯಾಲಯ ಪ್ರಾಚಾರ್ಯರು ಆದಂತಹ ಡಾಕ್ಟರ್ ಅಶೋಕ್ ಪಾಡ್ಲಿ ಸರ್ ಅವರಿಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ನೆಚ್ಚಿನ ಜಿಲ್ಲಾ ಆಯುಷ್ ಅಧಿಕಾರಿಗಳಾದಂತಹ ಡಾಕ್ಟರ್ ವಿದ್ಯಾವತಿ ಅಥಣಿ ಮೇಡಮ್ ಅವರು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕಂತ ಅವರಿಗೆ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಜಾಥಾ ಪ್ರಯುಕ್ತ ಇಲ್ಲಿ ಇದ್ದಂಥ ಎಲ್ಲ ಕಾಲೇಜಿನ ಪ್ರಾಂಶುಪಾಲರೇ, ನನ್ನ ಇಲಾಖೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಮೀಡಿಯಾ ಪತ್ರಕರ್ತರೇ, ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅವರಿವರೆನ್ನದೇ ಎಲ್ಲರಿಗೂ ನಾನು ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಈ ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಜಾಥಾ ಕಾರ್ಯಕ್ರಮಕ್ಕೆ ನಾವು ಈ ಯೋಗ ಅವೇರ್ನೆಸ್ ಒಂದು ಮೂಡಿಸ್ಬೇಕನ್ನೋ ಸಲುವಾಗಿ ನಾವೆಲ್ಲ ಇಲ್ಲಿ ಗ್ಯಾದರ್ ಆಗೀವಿ. ಇದರ ಬಗ್ಗೆ ಎಲ್ಲ ನಮ್ಮ ವೈದ್ಯ ಮಿತ್ರರು ಮಾತಾಡಿದ್ದಾರೆ. ಒಂದು ಯೋಗದಲ್ಲಿ ಒಂದು ಶ್ಲೋಕವನ್ನು ಹೇಳ್ತಾರೆ, ತುಂಬಾ ಫೇಮಸ್ ಅದ ಅದು. ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ಯೋಗಾಭಾವಂ ಯಥಾರೂಪೇ ಸಂಜಾನಾನಾಂ ಉಪಾಸತೆ ಸಂಜಾನಾನಾಂ ಉಪಾಸತೆ ಸಂಜಾನಾನಾಂ ಉಪಾಸತೆ. ಎಷ್ಟು ಮುಖ್ಯವಾದಂತ ಒಂದು ಶ್ಲೋಕ ಅಂತಂದ್ರ ಸಂಗಚ್ಛಧ್ವಂ, ಎಲ್ಲರೂ ಸಂಘದಿಂದ ನಾವು ಎಲ್ಲರ ಮನಸ್ಸು ಒಕ್ಕಟ್ಟಾಗಿ ಹೋಗ್ಬೇಕು. ಯಾಕಂತಂದ್ರೆ ಅವ್ರ ಮನಸ್ಸು ಬೇರೆ ಇವ್ರ ಮನಸ್ಸು ಬೇರೆ ಆದಾಗ ಅಲ್ಲೇ ಗದ್ದಲಾಗ್ತದ. ಅವಾಗ ಯಾವಾಗ ಮನಸ್ಸು ಕೆಡ್ತದ ಅವಾಗ ನಮ್ಮ ಶರೀರದಲ್ಲಿ ವಿಕೃತಿ ಆಗ್ತದ. ಸೊ ಇದನ್ನ ಪುರಾತನ ನಮ್ಮ ಯೋಗ ನಮ್ಮ ದೇವಾನು ದೇವತೆಗಳು ಯಾಕೆ ವಂದನೀಯ ಆಗ್ಯಾರಂತಂದ್ರ ಅವ್ರ ಮನಸ್ಸು ಸ್ವಚ್ಛ ಇತ್ತಂತ. ಸೊ ನಾವೆಲ್ಲರೂ ಇವತ್ತಿನ ದಿನಮಾನದೊಳಗ ಅನೇಕ ಮಾನಸಿಕ ತೊಂದರೆಗಳಿಗೆ ನಾವು ಒತ್ತಡದಲ್ಲಿ ಇದ್ದೀವಲ್ಲ. ಸೊ ನಾವೆಲ್ಲರೂ ಫಸ್ಟ್ ನಮ್ಮ ಶಾರೀರಿಕವಾಗಿ ಮಾನಸಿಕವಾಗಿ ನಾವು ಯೋಗದ ಮೂಲಕ ಒಂದು ಸದೃಢತೆಯನ್ನ ಪಡ್ಕೊಂಡು ಆ ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಂಡು ನಮ್ಮ ಈ ಒಂದು ಸಮಾಜವನ್ನು ನಿರ್ಮಾಣ ಮಾಡೋಣ. ಈ ಯೋಗದ ಮೂಲಕ ನಾವು ಅನೇಕ ನಮ್ಮ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಹೇಳ್ತಾ ಈಗೆಲ್ಲ ಬಂದಂತ ನಮ್ಮ ಎಲ್ಲ ಸಹೃದಯರಿಗೆ ನಾನು ಇನ್ನೊಮ್ಮೆ ನಮನಗಳನ್ನ ಹೇಳ್ತಾ, ಇಪ್ಪತ್ತೊಂದನೇ ತಾರೀಕು ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂದಲ್ಲಿ ಮೇನ್ ಇವೆಂಟ್ ಅಲ್ಲೇ ಒಂದು ನಮ್ಮ ಯೋಗ ಸಂಗಮ ಕಾರ್ಯಕ್ರಮ ಆಗ್ತಾ ಇದೆ. ಸೊ ಆ ಕಾರ್ಯಕ್ರಮಕ್ಕೂ ತಾವೆಲ್ಲರೂ ಬಂದು ಅದನ್ನ ಯಶಸ್ವಿಗೊಳಿಸಿ ನೀವು ಸಹಕಾರ ಕೊಡ್ತೀರಾ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ Karanataka.
ಇಲ್ಲಿಯವರೆಗೆ ಸಂಗಚತ್ವಂ ಯೋಗ, ಮನಸ್ಸು ಮತ್ತು ದೇಹವನ್ನು ಒಗ್ಗೂಡಿಸಿರುವ ಒಂದು ಯೋಗ ಅಂತಾರೆ. ಈ ಯೋಗ ಮಾಡಿ ದಿನನಿತ್ಯ ಯೋಗ ಮಾಡಿದರೆ ನಾವು ಉತ್ತಮ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಯೋಗ ಬಹಳ ಮುಖ್ಯ ನಮ್ಮ ಆರೋಗ್ಯಕ್ಕೆ ಅಂತನ್ನುವ ಸಂದೇಶದೊಂದಿಗೆ ಮಾತನಾಡಿದಂತಹ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳಾದಂತಹ ಡಾಕ್ಟರ್ ವಿದ್ಯಾವತಿನಿ ಅಥಣಿ ಮೇಡಮ್ ಅವರಿಗೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ನಂತರ ತಮ್ಮ ತಮ್ಮ ಕಾಲೇಜುಗಳಿಗೆ ಹಿಂದಿರ್ಬೇಕಂತ ಅವ್ರು ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಯೋಗ ನಡಿಗೆ ಯೋಗ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಆ, ಏನು ಎ ವಿ ಎಸ್ ಆಯುರ್ವೇದ ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಗೂ ಆರ್ ಕೆ ಎಂ ಕಾಲೇಜಿನ ಪ್ರಾಚಾರ್ಯರಾದಂತಹ ಪ್ರಾಚಾರ್ಯರು ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಏನು ನಾಗೂರ್ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಯುನಾನಿ ಕಾಲೇಜಿನ ಯುನಾನಿ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ ಎಲ್ಲ.
ಇವತ್ತಿನ ದಿವಸ ಇದು ಕಾರ್ಯಕ್ರಮ ಯೋಗ ನಡೆ ಅಂತ ನೀವು ಏನಪ್ಪ ಅಂತ ಕಾರ್ಯಕ್ರಮ ಮಾಡಿರಿ. ಇದೇನು ಸ್ವಂತ ಆಗ್ತದ Karanataka ಸರ್ಕಾರದಿಂದ ಮಾಡಾಕತ್ತೀರೋ ಅಥವಾ ಆಯುಷ್ ಇಲಾಖೆದಿಂದ ಮಾಡಾಕತ್ತೀರೋ ಏನಂತ ನಂಗೆ ಗೊತ್ತಾಗಲ್ಲ ಸರ್.
ಸರ್, ಈ ಒಂದು ಕಾರ್ಯಕ್ರಮವನ್ನು ನಾವು ಅಂತಾರಾಷ್ಟ್ರ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಹೇಳಿ ಭಾರತ ಸರ್ಕಾರ ಇವತ್ತು ನಾವು ವಿಶ್ವಾದ್ಯಂತ, ಅಂದರೆ ಅಂತಾರಾಷ್ಟ್ರೀಯ ಅಂದರೆ ಇಡೀ ವಿಶ್ವದಲ್ಲಿ ಇವತ್ತು ನಾವು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು Vijayapura ಜಿಲ್ಲೆಯಲ್ಲಿ ಆಯುಷ್ ಇಲಾಖೆಯ ಜೊತೆಗೆ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಬಾಲ ವಿಕಾಸ ಸಮಿತಿಯ ಒಂದು ಸಹಯೋಗದೊಂದಿಗೆ, ವಿಕಾಸ ಅಕಾಡೆಮಿಯ ಸಹಯೋಗದೊಂದಿಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು, ಯೋಗ ಜಾಗೃತಿ ಕಾರ್ಯಕ್ರಮವನ್ನು ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ನಾವು ಈ ಇಡೀ ನಮ್ಮ ವಿಶ್ವದಲ್ಲಿ ಆಚರಿಸುವಂಥ ಕಾರ್ಯಕ್ರಮ ನಾವು ಜಿಲ್ಲಾ ಆಯುಷ್ ಇಲಾಖೆ ಮುಖಾಂತರ ಇವತ್ತು ನಾವು ಜಿಲ್ಲಾಡಳಿತ ಕಚೇರಿಯಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ.
ಸರ್, ತಮ್ಮ ಹೆಸರು?
ನಾನು ಡಾಕ್ಟರ್ ವಿಜಯ್ ಮಾಂತೇಶ್ ದೇಸಾಯಿ ಅಂತ.
ಜಾಬ್ ಎಲ್ಲಿ ಮಾಡ್ತೀರಿ ಸರ್?
ನಾನು ವೈದ್ಯಾಧಿಕಾರಿ, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ, Yalagur sir.
Thank you sir.
Thank you.